ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶೇಂಗಾ ವಾಣಿಜ್ಯ ಬೆಳೆಯಾಗಿ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ ಅಂತ ನಾಯಕನಹಟ್ಟಿ ಕೃಷಿ ಅಧಿಕಾರಿ ಹೇಮಂತ್ ನಾಯ್ಕ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆ, ಶೇಂಗಾ ಗಿಡದಲ್ಲಿ ಹುರುಳಿ ಪೋಚಿದ ಹುಳಗಳು ಎಲೆಗಳಲ್ಲಿ ಪದರಿನಲ್ಲಿ ಮಡಚಿ ಎಲೆಯ ಹಸಿರನ್ನು ತಿಂತಾ ಇವೆ. ಆದ್ರಿಂದ ರೈತರು ಶೀಘ್ರದಲ್ಲಿ ಔಷಧಿ ಸಿಂಪಡಣೆ ಮಾಡಿದರೆ ಆ, ಆಗ ಹತೋಟಿಗೆ ಬರುತ್ತದೆ ಅಂತ ಹೇಳಿದರು. ನಾಯಕನಹಟ್ಟಿ ಹೋಬಳಿಯಲ್ಲಿ ರೈತರು ಹದಿನೈದು ಸಾವಿರ ಆ, ಇನ್ನೂರು ಕ್ವಿಂಟಾಲ್ ಈ ಬಾರಿ ರೈತರು ಶೇಂಗಾ ಬಿತ್ತನೆ ಮಾಡಿದ್ದಾರೆ. ಈ ಬಾರಿ ಉತ್ತಮ ಮಳೆ ಆಗಿದೆ ಕೂಡ ಅಂತ ಹೇಳಿದರು. ಇನ್ನು ಸಿಪಿನೋಸಡ್ ಎಲೆಗಳ ಮೇಲೆ ಸಿಂಪಡಣೆ, ಆ, ಥ್ರಿಪ್ಸ್, ನುಸಿ, ರಂಗೋಲಿ ಹುಳ ಮತ್ತು ಇತರೆ ಕಂಬಳಿ ಹುಳಗಳು ನೂರಾರು ರಾನ್ ಎಲೆಗಳ ಮೇಲೆ ಸಿಂಪಡಣೆ ಮಾಡಿ, ಆ, ಅಜೆಡರಾಕ್ ಪಿನ್ ಔಷಧಿ ಸಿಂಪಡಣೆ ಮಾಡಿದರೆ ಶೇಂಗಾ ಆಗಲಿಕ್ಕೆ ಸಾಧ್ಯವಾಗುತ್ತದೆ ಅಂತ ಹೇಳಿದ್ರು. ಇನ್ನು ಸುರುಳಿ ಪುಚ್ಚಿ ರೋಗ, ಎಲೆಗಳಲ್ಲಿ ಕಂದು ಬಣ್ಣದ ಮಚ್ಚೆಗಳು ಹಾಗೂ ಎಲೆಗಳಲ್ಲಿ ಹಳದಿ ಕಂದು ಬಣ್ಣಕ್ಕೆ ಎರಡು ಕಂಡು ಬಂದಾಗ ಮೊನೊಕೊಟ್ರೋಪಾಸ್, ಕ್ವಿನಾಲ್ಫಾಸ್ ಕೀಟಬಾಧೆ ಕಂಡು ಬಂದಾಗ ಇನ್ನೂರೈವತ್ತು ಲೀಟರ್ ದ್ರಾವಣ ಸಿಂಪಡಣೆ ಮಾಡಬೇಕು ಅಂತ ಮಾಹಿತಿಯನ್ನು ನೀಡಿದರು. ವರದಿ ಹರೀಶ್ ನಾಯಕನಹಟ್ಟಿ.
ನಾಯಕನ ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ, ನಾಯಕನಹಟ್ಟಿ. ನಾನು ರೈತ ಬಾಂಧವರಲ್ಲಿ ಮನವಿ ಮಾಡುವುದೇನೆಂದರೆ, ನಾಯಕನಹಟ್ಟಿ ಹೋ- ಹೋಬಳಿಯಲ್ಲಿ ಈಗಾಗಲೇ ಹದಿನೈದು ಸಾವಿರದ ಐನೂರು ಹೆಕ್ಟೇರ್ ಶೇಂಗಾ ಬಿತ್ತನೆಯಾಗಿದ್ದು, ಈಗ ಉತ್ತಮ ಮಳೆಯಾಗಿರುವುದರಿಂದ ಆ, ಶೇಂಗಾದಲ್ಲಿ ವ- ಉತ್ತಮ ಫಸಲು ಇದೆ. ಇದಕ್ಕೆ ಈಗ ಆ, ಈ ಬೆಂಕಿ ರೋಗ ಮತ್ತು ಅಥವಾ ಬೆಂಕಿ ರೋಗ ಅಥವಾ ಆ, ಸುರುಳಿ ಪೂಚಿ ಅಥವಾ ಲೀಫ್ ಮೈನರ್ ಅಟ್ಯಾಕ್ ಹೆಚ್ಚಾಗಿದ್ದು, ರೈತ ಬಾಂಧವರು ಬಾಂಧವರು ಹತೋಟಿ ಕ್ರಮಕ್ಕಾಗಿ quinalphos one point five M L per litre ಅಥವಾ emamectin benzoate point five gram per litre ಅಥವಾ lambda cyhalothrin one M L per litre ಹೊಡೆಯುವುದರಿಂದ ಅದನ್ನು ಕಂಟ್ರೋಲ್ ಮಾಡಬಹುದಾಗಿದೆ. ಅದೇ ರೀತಿ ಈಗ ಕಾಯಿ ಹಂತದಲ್ಲಿರುವುದರಿಂದ ಶೇಂಗಾ, ಅದಕ್ಕೆ ಎಲೆ ಚುಕ್ಕಿ ರೋಗ ಕೂಡ ಈಗ ಹೆಚ್ಚಾಗಿ ಕಾಣಿಸಿ ಕೊಂಡಿರುವುದರಿಂದ ರೈತ ಬಾಂಧವರು carbendazim one gram per litre ಅಥವಾ propiconazole ಡೈಫ difenoconazole one M L per litre ಸಿಂಪರಣೆ ಮಾಡುವುದರಿಂದ ಹತೋಟಿ ಕ್ರಮ ಹತೋಟಿಯನ್ನು ಕೈಗೊಳ್ಳಬಹುದು. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ರೈತ ಸಂಪರ್ಕ ಕೇಂದ್ರ ನಾಯಕನಹಟ್ಟಿಗೆ ಸಂಪರ್ಕಿಸಲು ಆ, ಎಲ್ಲ ರೈತ ಬಾಂಧವರಲ್ಲೂ ಕೋರಿದೆ. ಆಮೇಲೆ ಒಂದು ಎಕರೆಗೆ ಟೂ ಹಂಡ್ರೆಡ್ ಎಮ್ ಎಲ್. ಈಗ ನೀನು ಕ್ವಶನ್ ಕೇಳ್ತಿದ್ಯಾ? ಹಂಡ್ರೆಡ್ ಗ್ರಾಮ್, ನೂರು ಗ್ರಾಮ್, ಒಂದು ಎಕರೆಗೆ ನೂರು ಗ್ರಾಮ್ ಅಂದರೆ ಹಂಡ್ರೆಡ್ ಗ್ರಾಮ್ ಬಾಟ್ಲಿಯನ್ನು ಯೂಸ್ ಮಾಡಿಕೊಂಡು ನಾವು ಕಂಟ್ರೋಲ್ ಮಾಡ್ಬೋದಾಗಿದೆ ಈ ಈ ಆ, ನಮ್ಮ ಈ ಆ, ಪೂಚಿ ರೋಗ ಅಥವಾ ಬೆಂಕಿ ರೋಗ ಪರ್ ಲೀಟ್ರು. ನಾಯಕನ ರೈತ ಸಂಪರ್ಕ.